ನಮಸ್ಕಾರ ಎಲ್ಲರಿಗೆ. ಇದು ಜಮೀರ್ ಅಹಮದ್ ಬಂದಾನಲ್ಲ ಮಿನಿಸ್ಟರ್ ಆಗಿ, ಅವರು ಎಲ್ಲ ಒಪ್ಪಿಂದ ಆಸ್ತಿ ಏನೈತಂದ್ರ ಇದು ನಮ್ದ ಅಂತಾರ್ರಿ. ನಮ್ದ ಅಂತಾರ ಅಂದ್ರ ಎಲ್ಲ ಪೂರ್ತಿ ಅವ್ರದ, ಏನಿದ್ದೈತಿ ಎಲ್ಲ ಅವ್ರದ. ಗಿಜೆಟ್ ಆತಂದ್ರ ಗಿಜೆಟ್ ಆತಂದ್ರ ಎಲ್ಲಾ ಆಸ್ತಿ ಅವ್ರದ್ದು, ಯಾರಿಗೆ ನೋಟಿಸ್ ಕಳ್ಸಂಗಿಲ್ಲ, ಏನಿಲ್ಲ. ನಾವು ಹತ್ತೊಂಬತ್ ನೂರ ಮೂವತ್ತು ಏಳರಿಂದ ಆಲ್ರೆಡಿ ನಮ್ ಸಬ್ ರಿಜಿಸ್ಟರ್ ಡೀಡ್ ಆಗೈತಿ. ಇವ್ರು ಹತ್ತೊಂಬತ್ ನೂರ ಎಪ್ಪತ್ತೈದು ಒಳಗ್ ಬರ್ತಾರೆ ಇವ್ರು. ಏನಂತ ಕೇಳ್ತ ನಮ್ಮ ಒಪ್ಪ ಗಿಜೆಟ್ ಆಗೈತಿ ಎಲ್ಲ ಅಂತ. ಯಾವ್ದು ನಮ್ಮ ಧರ್ಮ ಒಳಗ, ಮುಸ್ಲಿಂ ಸಮಾಜ ಒಳಗ ಯಾವ್ದು ಆಸ್ತಿ ಇರ್ಲಿ, ನಾವು ಏನಾರ ನಮಾಜ್ ಮಾಡ್ಬೇಕಂದ್ರ, ನಾವು ಅಲ್ಲೇ ಪ್ರಯತ್ನ ಮಾಡ್ಬೇಕಂದ್ರ ಯಾವ್ದು ಆಸ್ತಿ ಸಬ್ ರಿಜಿಸ್ಟರ್ ಸಿಲ್ಡೆಡ್ ಮಾಡ್ಕೋಬೇಕು ನಾವು. ಯಾವ್ದು ಆಸ್ತಿ ಆಗ್ಲಿ ಸಿಲ್ಡೆಡ್ ಮಾಡಿದ ಮೇಲೆ ನಮ್ಗೆ ನಮಾಜ್ ಬೀಳಾಕ ನಮ್ಗೆ ಅವಕಾಶ ಐತಿ. ಆ ಮಠ ನಮ್ಗೆ ಅವಕಾಶ ಇಲ್ಲ. ಯಾವ್ದು ಹರಾಮಿಂದ ಆಸ್ತಿ ತಗೊಂಡ್ ನಾವು ವಕ್ಫಿಂದ ಆಸ್ತಿ ಅಂದ್ರೆ ಅಲ್ಲ, ಅದು ಆಸ್ತಿ ಯಾವ್ದು ಆಸ್ತಿ ಇಲ್ಲ. ಇದು ಎಲ್ಲ ನಮಾಜಿ ಮಂದಿ ಒಳಗ ಒಂದ್ಸಲ ಮುತಲ್ಲಿ ಸೆಕ್ರೆಟರಿಗಳು ಇರ್ತಾರೆ. ಇದ್ ಕೆಲಸ ಏನ್ ಮಾಡ್ತಾರೆ, ಒಂದು ಸ್ವಲ್ಪ ತಿಡ್ಪಡಿ ಮಾಡ್ತಾರೆ. ಏನಂತ ಕೆಲಸ, ಇದು ಒಂದು ವರದಿ ಕೊಡ್ತೇವೆ ನಾವು, ವರದಿ ಕೊಟ್ಟೆ ನಮ್ದ ಆಸ್ತಿ ಅದು, ಯಾರ್ದಲ್ಲ ಅದು. Actually register by gazette notification ಆಗೋದ್ಮೇಲೆ ವಕ್ಫಿನ್ ಪ್ರಾಪರ್ಟಿ ಆಗ್ತೈತ್ರಿ. ಯಾವ್ದೋ ಒಂದು ಗುಡಿಗೆ ಆಗ್ಲಿ, ಒಂದ್ ಮಸೂತಿಗೆ ಆಗ್ಲಿ, ಒಂದ್ ದರ್ಗಾಂದ ಆಗ್ಲಿ, ಯಾವ್ದಾರ ಒಂದ್ ಜಾತ್ರೆ ಮಾಡಿತ್ತಂದ್ರ ಒಂದ್ ರೊಕ್ಕ ಕೊಡ್ತಾರೆ. ರೊಕ್ಕ ಕೊಟ್ಟಂದ್ರ ನಾವ್ ಅದ್ರ ಒಂದ್ ರಶೀಡ್ ಕೊಡ್ತಾರ ನಮ್ಗೆ. ಆ ಪ್ರಕಾರ ರಿಜಿಸ್ಟರ್ ಬೈ ಗಿಜೆಟ್ ನೋಟಿಫಿಕೇಶನ್ ಆಗ್ಬೇಕ್ರಿ. ಇವ್ರ ಎಲ್ಲಾ ಆಸ್ತಿ ನಮ್ದ, ಯಾರ್ದಿಲ್ಲ. ಅವ ಜಮೀರ್ ಅಹಮದ್ ಹೇಳ್ತಾನ ಏನಂತ ಕೇಳ್ದ, ನೋಡಪ್ಪ ಇದು ಕಟ್ಟಿತ ಯಾವ್ದಾರ ದೌ ನೋಡಿದಂದ್ರ ಇದು ಮುಸ್ಲಿಂ ಪ್ರಾಪರ್ಟಿ ಅಂತಾರ. ಇವ್ ರಾಕ್ಷಸ ಅದಾನಲ್ಲ, ಇವ್ ಹುಳ ಬಿದ್ದು ಸಾಯ್ತಾನೆ. ಇವ್ ಏನಂತ ಹೇಳ್ತಾನ ಗೊತ್ತೈತೇನ್ರಿ? ಹರಾಮ್ ಇತ್ತಿಂದ್ರ ಹುಳ ಬಿಟ್ಟು ಸಾಯ್ತಾನಂತಾರ. ಯಾವ್ದ ಹಿಂಗೆ ಯಾವ್ದು ಹುಳ ಬೀಳ್ತದ ಗೊತ್ತಿಲ್ಲ. ಯಾವ್ದು ಧರ್ಮದಿರ್ಲಿ, ನಮ್ದ ಮುಸಲ್ಮಾನ್ದರ ಸಮಾಜ ಒಳಗ ಇದು ಹರಾಮಿದ ಆಸ್ತಿ ತಗೋಬಾರ್ದಂತ ಅಲ್ಲ ಹೇಳ್ತಾನ. ಇದು ದೋಗಳು ಏನೈತಲ್ಲ, ಇದು ಈ ರಾಕ್ಷಸಗಳು ಅದಾರ, ಮನುಷ್ಯರೆಲ್ಲ ಇರು. ಇದು nineteen nineteen seventy five act ತೆಳಗ್ ಚಾಪ್ಟರ್ ನಂಬರ್ ಚಾರ್ ಅಂದ್ರೆ ನಾಲ್ಕು ಒಳಗ್ರಿ ಇವ್ರ ಗಿಜೆಟ್ ಮಾಡ್ಕೊಂಡಾರೆ. ಅಂದ್ರೆ ಗಿಜೆಟ್ ಪ್ರಾಪರ್ಟಿ ಅಂದ್ ಸರ್, ಇದು ಗಿಜೆಟ್ ಹಾರಿಸ್ಬೇಕು ನೋಡ್ರಿ. ಏನಾರ ಮಾಡಿ ಗಿಜೆಟ್ ತೆಗಿಬೇಕ. ಇದು ಯಾವ್ದು ಧರ್ಮದಿರ್ಲಿ ನಮ್ದು ಅಂತಾರ, ಇದು ನಮ್ಗೆ ಸರಿ ಅನ್ಯಾಯ, ನಮ್ದು ಅಲ್ಲ ಹೇಳಿಲ್ಲ, ಯಾವ್ದು ಪರಮಾತ್ಮ ಹೇಳಿಲ್ಲ, ಯಾವ್ದು ಮಟ್ಟವ್ರು ಹೇಳ್ಯಾರ ಯಾರು ಹೇಳಿಲ್ಲ. ಮೆಹನತ್ ದುಡೀರಿ, ಮೆಹನತ್ ನಮಾಜ್ ಮಾಡ್ರಿ, ಯಾವ್ದು ಜಾಗ ತಗೋರಿ, ಅದ್ರ ಮೇಲೆ ನಮಾಜ್ ಮಾಡಿ ಅಂತ ನಮ್ಮ ಅಲ್ಲ ಹೇಳ್ತಾರ. ನಾ ಒಪ್ಕೋತೀನಿ ಅದ್ರ ಬಗ್ಗೆ. ಇವ್ರು ಹೇಳಾಕತ್ತಿದ್ದ ಮಾತೆಲ್ಲ ಎಲ್ಲ ತಪ್ಪೈತಿ. ಅದ ಇದು ಗಿಜೆಟ್ ನೋಟಿಫಿಕೇಶನ್, ಇದು ಬಿಲ್ ಬರ್ಲಿ, ಪಾಸ್ ಆಗ್ಲಿ ಅಂದ್ರೆ ನಾನು ವಿಚಾರ ಮಾಡ್ತೇನೆ. ಅಲ್ಲಂದ ವಿಚಾರಲಿಂದ ಅದ್ ಚಲೋ ಆಗ್ಲಿ ಅಂತ ನಾ ಇದ್ ಮಾಡ್ತೇನೆ.
ಈಗ ಮತ್ತೊಂದ್ ಮಾತನೆ ಅಂದ್ರ ಅಂದ್ರೆ ಎರಡ್ ಸಾವಿರ ಹದಿನೆಂಟಿಗೆ ವಕ್ಫ್ ಎಂಟ್ರಿ ಕುಂದ್ರಸ್ಯಾರಿ ಅವ್ರು. ಯಾವ್ದು ಬಡವ ಇರ್ಲಿ ಯಾರ್ದಿರ್ಲಿ ಇದು ಆಸ್ತಿ ಹಾಕ್ಸಾರ್ರಿ. ಇದೈತಲ್ಲ ಪಿ ಪಿ ಆಕ್ಟ್ ಒಳಗೆ ಬೆಂಗಳೂರು ಕೇಸ್ ಹಾಕ್ತಾರ, ಅವ್ರದ್ದು ಕೊಟ್ಟಿರ್ತೈತಿ. ನಾವು ನಾವು ಸಾಹೇಬ್ರು ಎಲ್ಲಾರು ಜಡ್ಜ್ನ ನಾವು, ಎಮ್ ಎಲ್ ಎ ನಾವು, ಎಲ್ಲ ಮಿನಿಸ್ಟರ್ ಎಲ್ಲ ನಾವು, ಯಾರಿಲ್ಲ ಅಲ್ಲಿ, ಯಾರು ನಡುಂಗಿಲ್ಲ, ಯಾವ್ದೋ ಮುಸ್ಲಿಂ ಆಫೀಸರ್ ಬರಂಗಿಲ್ಲ. ಅದ ಏನೋ ಪೊಲೀಸರ ಕೇಸ್ ಇರ್ಲಿ, ಸಾಹೇಬ್ರದ ಕಾಲ್ ಮುಗಿದಾರ, ಸಾಹೇಬ್ರ ನನ್ ಮಾಡ್ರಿ ಮಾಡ್ರಿ. ಅಲ್ಲಿ ಹೋದ್ರೆ ಯಾರಿಲ್ಲ ಅವ್ರ. ಎಲ್ಲರಿ ವಕ್ಫ್ ಕಮಿಟಿ ಒಳಗೆ, ವಕ್ಫ್ ಕೋರ್ಟ್ ಒಳಗೆ ಅವರೇ ಇರ್ತಾರೆ, ಜಡ್ಜ್ ಅವ್ರ ಇರ್ತಾರೆ, ವಕೀಲರು ಅವ್ರ ಇರ್ತಾರೆ, ಆಫೀಸ್ ಹೈ ಆಫೀಸರ್ ಇಲ್ಲ, ಸರ್ವೆ ಆಫೀಸರ್ ಇರ್ತಾರ, ಎಲ್ಲ ಅವರೇ ಇರ್ತಾರ. ನಾವ್ ಹೋದಂದ್ರೆ ಏ ಹೊರ ಊರ್ಗೊಂಡ್ರಿ ಅಂತ ಹೇಳ. ಇಲ್ಲೇ ಸಾಹೇಬ್ರ ಕಡೆ ಏನಾರ ಅಂತಂದ್ರೆ ತಪ್ಪಾಗಿದ್ದು ಸರ್ ಕಾಲ್ ಬೀಳ್ತಾನಂತ. ಹೌದಲ್ರಿ? ಹೌದನಿಲ್ಲ? ಇದಂತದ್ ಮಾಡೋದು ಹಲ್ಗಡಿಗೆ ಮಾಡ್ತಾರೆ ಇವ್ರು, ಮಾಡೋದ್ ಕೆಲಸ ಮಾಡ್ತಾರೆ. ಇಲ್ಲ ಇದು ಅಲ್ಲಂದ ಆಸ್ತಿ ಆದ ಇದೈತದೆ, ಅಲ್ಲ ಹೇಳೇನ ಇನ್ನೊಂದ್ ಕೆಲಸ. ಅಲ್ಲೊಂದ್ ಮಣ್ಣಿಂದ ನಾವ್ ಒಂದ್ ಇಟ್ಟಂಗಿ ತುಗುಡಿ ತೊಗೊಂಬಂದಂದ್ರ ಅದೆಲ್ಲ ಪೂರ್ತಿ ಹಾಳನಂದ. ಯಾವ್ದು ಗುಡಿದಾಗ್ಲಿ ಮಸೂತಿ ಆಗ್ಲಿ ಯಾವ್ದ್ರ ಆಗ್ಲಿ ಹಾಳೇನಂದ. ಹೌದಿಲ್ಲ ಅಂತೀರಿ? ಅವ್ರ ಜಾಸ್ತಿ ಯಾಕೆ ತಗೊಳ್ಳಲ್ಲ ನಾವು? ಏನ್ ಜರೂತ್ ಏನೈತೆ? ನಾವು ದುಡಿತೇವ್, ನಾವು ತಗೋತೇವ್, ನಮ್ದು ಇಷ್ಟ ಅದು. ಇವ್ರು ಮಾಡುದು ಹಲ್ಗಡ್ಗಿರಿ ಏನೈತೆ ನಮ್ದು ಆಸ್ತಿ. ರಿಜಿಸ್ಟರ್ ಬೈ ಗಿಜೆಟ್ ನೋಟಿಫಿಕೇಶನ್ ಆಗಿಲ್ಲ ಏನಿಲ್ಲ, ಅವ್ರು ವರದಿ ಕಳಿಸ್ಬಿಡ್ತಾರೆ, ವರದಿ ಪ್ರಕಾರ ಆಕ್ಟ್ ಮಾಡಿ ಗಿಜೆಟ್ ಮಾಡಿ ಕಳಿಸ್ಬಿಡ್ತಾರ. ಇದು ಹೆಂಗ ಇದು ನೋಟಿಸ್ ಇಲ್ಲ, ನೋಟಿಸ್ ಇಲ್ಲ, ಏನಿಲ್ಲ. ಜಮೀರ್ ಅಲೋ ಜಮೀರ್ ಅಹಮದ್ ಅವ್ರ ಇದು ಮಾಡಾಕತ್ತಿದ್ದಲ್ಲ ತಪ್ಪೈತಿ, ಎಲ್ಲ ಹೇಳಿಲ್ಲ ನಿಮ್ಗೆ ಆರಾಮಿದ್ದ ಆಸ್ತಿ ತಗೋಬೇಡ ಅಂತ ಕೆಲಸ ತಗೋ ಅಂತ ಹೇಳಿಲ್ಲ, ನೀವು ತಗೋಬೇಡ್ರಿ. ನೀವು ಏನ್ ನಮ್ದ ಇಸ್ಲಾಂದ ಮಾತಿಂದ ಇಸ್ಲಾಂದ ಇದೈತಲ್ಲ ಧರ್ಮದಿಂದ ನೀವು ಏನ್ ಕೆಡ್ಸಾಕತ್ತಿ ನೋಡ್ರಿ, ನಿಮ್ಗೆಲ್ಲಾ ನೋಡ್ಕೋತಾನ ಪರಮಾತ್ಮ ನೋಡ್ಕೋತಾನ, ಇದಾರ ಗ್ಯಾರಂಟಿನ. ಆಯ್ತು, ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.